Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಲ್ಲರಿಗೂ ಭೀಮ್ ಅಮಾವಾಸ್ಯೆಯ ಶುಭಾಶಯಗಳನ್ನ ಹೇಳ್ತಾ, ಎಸ್ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮ್ಮ ಕಂಪ್ಲೀಟ್ಲಿ ನಿಮಗೆ ಲಾಂಗ್ ಹಾರಗಳನ್ನ ಶೋ ಮಾಡ್ತಾ ಇರೋಂಥದ್ದು. ಇದೆಲ್ಲ ಆ್ಯಂಟಿಕಲ್ ಆಗಿರುತ್ತೆ, ಪಂಚಲೋಹದಲ್ಲ ಆ್ಯಂಟಿಕ್ ಹಾರಗಳಾಗಿರುತ್ತೆ. ಎಸ್, ನೀವೇನು ನೋಡ್ತಿದ್ದೀರಾ, ಮೊದಲನೇದಾಗಿ ಶಾರ್ಟ್ ಎಲ್ಲ ಶೋ ಮಾಡ್ತೀನಿ ನೋಡಿ. ಎಸ್, ನೀವೇನು ಮಾಡ್ ನೋಡ್ತಾ ಇದ್ದೀರಾ, ಇದು ಬಂದು ನಿಮಗೆ ಲಕ್ಷ್ಮಿ ಬಂದು ನಿಮಗೆ ಕ್ರಿಸ್ಟಲ್ ಬೀಡ್ಸಲ್ಲಿ ಬಂದಿರೋಂಥದ್ದು ವಿತ್ ರೂಬಿ ಅಟ್ಯಾಚಬಲ್ಲು ಮತ್ತು ಸ್ಮಾಲ್ ಸ್ಮಾಲ್ ಬಾಲ್ ಇರೋದ್ರಿಂದ ವೆರಿ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಈ ಥರದ್ದು ಲಾಂಗ್ ಹಾರಗಳು ನಿಮಗೆ ಲಾಂಗ್, ಇದು ಶಾರ್ಟ್ ಬರುತ್ತೆ, ಇದು ಟ್ವೆಂಟಿ ಏಯ್ಟ್ ಇಂಚಸ್ ಇರುತ್ತೆ. ಇನ್ನು ನಿಮಗೆ ಲಾಂಗ್ ಬಂದು ನಿಮಗೆ ತರ್ಟಿ ಫೋರ್ ಅಥವಾ ತರ್ಟಿ ಸಿಕ್ಸ್ ಇಂಚಸಲ್ಲಿ ಲೆಂತಿ ಆಗುತ್ತೆ. ಸೊ ಲಾಂಗ್ ಬೇಕಂದ್ರೆ ಲಾಂಗ್ ತೊಗೋಬೋದು, ಶಾರ್ಟ್ ಬೇಕಂದ್ರೆ ಶಾರ್ಟ್ ತೊಗೋಬೋದು. ಸೊ ನಿಮಗೆ ಇದರಲ್ಲಿ ಲಕ್ಷ್ಮಿ ಪೆಂಡೆಂಟು ಇರುತ್ತೆ, ಮತ್ತೊಂದು ನಿಮಗೆ ಕ್ರಿಸ್ಟಲಲ್ಲಿ ಏನಿರುತ್ತೆ, ಇದು ಕ್ರಿಸ್ಟಲ್ ಬದಲಿಗೆ ಬಾಲ್ ಬಂದಿರುತ್ತೆ. ಸೊ ಅದೇ ರೀತಿಯಾಗಿ ನಿಮಗೆ ಲಾಂಗ್ ಕೂಡ ಸಿಗುತ್ತೆ. ಲಾಂಗ್ ಬಂದು ನಿಮಗೆ ನಿಯರ್ಲಿ ನಿಮಗೆ ತರ್ಟಿ ಟೂ ಇಂದ ತರ್ಟಿ ಟೂ ಇಂಚಸ್ ಆಗುತ್ತೆ. ಫುಲ್ಲು ಲೆಂತಿ ಹಾಕ್ತಿದ್ರೆ ನಿಮಗೆ ತರ್ಟಿ ಫೋರ್ ತನಕ ಬರುತ್ತೆ. ಇಲ್ಲ ಅಂತಂದರೆ ಎಕ್ಸ್ಟೆನ್ಷನ್ ಚೈನ್ ಕೊಟ್ಟಿರ್ತಾರೆ ಬ್ಯಾಕಲ್ಲಿ, ನಿಮ್ಗೆ ಎಷ್ಟಕ್ಕೆ ಬೇಕಷ್ಟಕ್ಕೆ ವೇರ್ ಮಾಡ್ಕೋಬೋದು. ಅದೇ ರೀತಿಯಾಗಿ ನಾನು ಆಗಲೇ ಹೇಳಿದ ರೀತಿಯಾಗಿ ಒಂದು ಕ್ರಿಸ್ಟಲಲ್ಲಿ ಸಿಗುತ್ತೆ, ಮತ್ತೊಂದು ಈ ಥರ ಬಾಲಲ್ಲಿ, ಅಂದರೆ ಕೆಳಗಡೆ ನಿಮಗೆ ಬಾಲ್ ಬಂದಿರುತ್ತೆ. ಸೊ ನೀವು ಆಲ್ಮೋಸ್ಟ್ ಎಲ್ಲ ಸ್ಯಾರಿಗೂ ಎಲ್ಲ ಔಟ್ಫಿಟ್ಗೂ ಸೆಟ್ ಆಗೋ ರೀತಿಲೇ ಇರುವಂತಹ ಜುವೆಲ್ರಿಗಳಾಗಿರುತ್ತೆ ಇದು. ಇದು ಬಂದು ನಿಮಗೆ ಕೋರಲ್ ಆಗಿರುತ್ತೆ ನೋಡಿ, ಇದು ಕೋರಲ್ ಆಗಿರುತ್ತೆ. ಇದು ಬಂದು ನಿಮಗೆ ಬಾಲ್ ಬಂದು ಇಲ್ಲಿ ನಕ್ಷಿ ಬಾಲ್ ಹಾಕಿರ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೆ ಪೆಂಡೆಂಟು ಕೂಡ ನಿಮಗೆ ಲಕ್ಷ್ಮಿ ಎದ್ದು ಕೂತಿರೋ ಥರ ಇರೋದ್ರಿಂದ ಬ್ಯೂಟಿಫುಲ್ ಆಗಿರೋ ಅಂಥದ್ದು ಹೇಳ್ಬೋದು. ಇದು ಬಂದು ನಿಮಗೆ ಕೋರಲಲ್ಲಿ ಇರೋ ಅಂಥದ್ದು, ಕೋರಲ್ ಮೀನ್ಸ್ ಹವಳದಲ್ಲಿದೆ. ನೆಕ್ಸ್ಟ್ ಬಂದು ನಿಮಗೆ ಬ್ಯಾಕಲ್ಲಿ ನೋಡ್ತಾ ಇರ್ಬೋದಲ್ಲ, ಡಿಸೈನ್ ವೈಸು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬ್ಯಾಕಲ್ಲಿ ಈ ಥರ ಕೊಂಡಿ ಕೂಡ ಕೊಟ್ಟಿರ್ತಾರೆ. ಬೇಡ ಅಂತ ಹೇಳಿದ್ರೆ ಇದನ್ನು ರಿಮೂವ್ ಮಾಡಿಕೊಂಡು ಬೇರೆ ಲಾಂಗ್ ಚೈನ್ಗಳಿಗೂ ಕೂಡ ವೇರ್ ಮಾಡ್ಬೋದು. ಸೊ ನೆಕ್ಸ್ಟ್ ಡಿಸೈನ್ ಬಂದು ನಿಮಗೆ ಕೋರಲ್ ಮೀನ್ಸ್ ಅಂತಂದರೆ ಹವಳದಲ್ಲೇ ಮಾಡಿರೋ ಅಂತಹ ಒಂದು ಒಂದು ಇಂಚು ಲೆವೆಲಲ್ಲಿ ಬರೋ ಅಂತಹದ್ದು, ಸಾರಿ ಈ ಒಂದು ಇಂಚು ಲೆವೆಲಲ್ಲಿ ವಿಡ್ತ್ ಬರೋ ಅಂಥದ್ದು. ಮತ್ತು ಪೆ ಲುಕ್ ವೈಸು ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನು ಪೆಂಡೆಂಟ್ ವೈಸ್ ಅಂತೂ ಸೂಪರ್ ಆಗಿದೆ, ನೋಡ್ತಾ ಇರ್ಬೋದಲ್ಲ. ನೋಡ್ ನಿಮಗೆ ಕೋರಲ್ ಮಿಡಲಲ್ಲಿ ಬಂದು ನಿಮಗೆ ಕೆಳಗಡೆನೂ ಕೂಡ ನಿಮಗೆ ಕೋರಲ್ ಬಂದ್ರಿಂದ ಬ್ಯೂಟಿಫುಲ್ ಔಟ್ಲುಕ್ ಇದೆ ಅಂತ ಹೇಳ್ಬೋದು. ಎಸ್, ಇದು ನೋಡ್ತಾ ಇರ್ಬೋದಲ್ಲ, ಇದಕ್ಕೆ ವಿತ್ ಇಯರಿಂಗ್ಸ್ ಕೂಡ ಬಂದಿರುತ್ತೆ. ಸೊ ನೀವು ಇಯರಿಂಗ್ಸು ಕಾಂಬೋ ಸೆಟ್ ಇರೋದ್ರಿಂದ ಆರಾಮಾಗಿ ಕಾಂಬಿನೇಷನ್ ಆಗಿ ವೇರ್ ಮಾಡ್ಬೋದು. ನೆಕ್ಸ್ಟ್ ಡಿಸೈನ್ ಬಂದು ಈ ಒಂದು ಬ್ಯೂಟಿಫುಲ್ ಡಿಸೈನ್ ಅಂತಲೇ ಹೇಳ್ಬೋದು. ಇದೆಲ್ಲ ಗೋಲ್ಡಲ್ಲೆಲ್ಲ ಆಲ್ಮೋಸ್ಟ್ ನೋಡಿರ್ತೀರ. ಸಿಂಪಲ್ ಕಟಿಂಗ್, ಇದೊಂದು ಅರ್ಧ ಇಂಚ್ ಕಟಿಂಗಲ್ಲಿ ಮಾಡಿರೋ ಅಂಥದ್ದು. ಇದೆಲ್ಲ ಆ್ಯಂಟಿಕಲ್ ಇರುತ್ತೆ. ಬಟ್ ಇದಕ್ಕೆಲ್ಲ ನಿಮಗೆ ಟೂ ಇಯರ್ಸ್ ವ್ಯಾರಂಟಿ ಕೊಟ್ಟಿರ್ತೀವಿ. ನೀವು ಕ್ಲೀನಾಗಿ ಪ್ರಿಸರ್ವ್ ಮಾಡೋದಾದರೆ ನೀಟಾಗಿ ಅಪ್ ಟು ಒಂದು ten years fifteen years ತನಕ ವೇರ್ ಮಾಡ್ಬೋದು. Because of ಇದು ಒಕೇಶನಲ್ ವೇರ್ ಮಾಡೋದ್ರಿಂದ ತುಂಬ ದಿನ ತುಂಬ ದಿನ ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದು. ಎಷ್ಟು ನೋಡ್ತಾ ಇರ್ಬೋದಲ್ಲ, ತುಂಬ ಚೆನ್ನಾಗಿದೆ. ಈ ಥರದ್ರಲ್ಲಿ ನಿಮಗೆ ಶಾರ್ಟ್ ಮತ್ತು ಲಾಂಗ್ ಎರಡು ಸಿಗುತ್ತೆ. ಇದೆರಡು ಕೂಡ ಸಪ್ರೇಟ್ ಕೊಡಿ ಅಂದರೆ ಕೂಡ ಸಪ್ ಸಪ್ರೇಟ್ ಕೊಡ್ತೀವಿ. ಇಲ್ಲ ಕೊಂಬ ತೊಗೊಳ್ತೀವಿ ಅಂದರೆ ಕೊಂಬನಾದರೂ ತೊಗೋಬೋದು. ಶಾರ್ಟ್ ಆದರೂ ನಿಮಗೆ ನೆಕ್ಲೆಸ್ ಥರನಾದರೂ ವೇರ್ ಮಾಡ್ಬೋದು, ಇಲ್ಲ ಅಂದರೆ ತ್ರೀ ಫೋರ್ ಥರನಾದರೂ ವೇರ್ ಮಾಡ್ಬೋದು. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಡಿಸೈನ್ಸ್ ವೈಸು. ಸೊ ಇದರಲ್ಲಿ ನಿಮಗೆ ಲಾಂಗು ಶಾರ್ಟು ಎರಡೂ ಇರುತ್ತೆ, ಸಬ್ ಸಪ್ರೇಟಾಗಾದರೂ ತೊಗೋಬೋದು. ನೆಕ್ಸ್ಟು ಡಿಸೈನ್ ಬಂದು ನೋಡಿ, ಈ ಥರ ಗುಂಡು ಮಾಲದಲ್ಲಿ ಬಂದಿರುತ್ತೆ. ಡಬಲ್ ಲೇಯರ್ ಗುಂಡು ಮಾಲ ಆಗಿರುತ್ತೆ. ಇದೆಲ್ಲ ಹ್ಯಾಂಡ್ ಮೇಡ್, ಇದು ಇದೆಲ್ಲ ಹ್ಯಾಂಡ್ ಮೇಡಲ್ಲಿ ಹೆಣ್ದಿರೋ ಅಂಥದ್ದು. ಇನ್ನು ಲಕ್ಷ್ಮಿ ನೋಡಿ, ಬ್ಯೂಟಿಫುಲ್ ಆಗಿರೋ ಅಂಥ ಲಕ್ಷ್ಮಿ ಅಂತಲೇ ಹೇಳೋದು. ಇದೆಲ್ಲ ದೇವ್ರುಗಳಿಗೆಲ್ಲ ಹಾಕಲಿಕ್ಕೆ ಪರ್ಮನೆಂಟಾಗಿ ಏನಾದ್ರು ನಾವು ದೇವ್ರಿಗೆ ಇಟ್ಕೊಳ್ತೀವಿ ಏನಂತಂದರೆ ತುಂಬ ತುಂಬ ಚೆನ್ನಾಗೈತೆ. ಇಲ್ಲ ಅಂತ ಹೇಳಿದರೆ ನಾವು ಪರ್ಸ್ನಲ್ ಆಗಿ ತೊಗೊಂಡು ವೇರ್ ಮಾಡ್ತೀವಿ ಅಂದ್ರೆ ಕೂಡ ಚೆನ್ನಾಗಿದೆ. ಲಕ್ಷ್ಮಿ ನೋಡಿ, ಎರಡೂ ಸೈಡು ನಿಮಗೆ ಪಿಕಾಕ್ ಬಂದಿರುತ್ತೆ. ಪಿಕಾಕ್ ಬಂದು ನಿಮಗೆ ಮಿಡಲಲ್ಲಿ ಲಕ್ಷ್ಮಿ ಎದ್ದು ಕೂತಿರೋ ಥರ ಇದೆ. ಸೊ ಇದು ನಿಮಗೆ ಕ್ರಿಸ್ಟಲ್ ಬಂದಿರುತ್ತೆ. ನಿಮಗೆ ಕ್ರಿಸ್ಟಲ್ ಬೀಡ್ಸು ಮತ್ತು ಕ್ರಿಸ್ಟಲ್ ಬೀಡ್ಸಲ್ಲಿ ಬಂದು ನಿಮಗೆ ರೂಬಿ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಇರೋ ಅಂಥದ್ದು. ಇದಕ್ಕೆ ನೀನು ಮ್ಯಾಚಿಂಗ್ ಮಾಡಿ ಅಂತ ಹೇಳಿ ಇಯರಿಂಗ್ಸ್ನ ಮ್ಯಾಚ್ ಮಾಡಿರೋ ಅಂಥದ್ದು. ಇದಕ್ಕೆ ಸಪ್ರೇಟ್ ಇಯರಿಂಗ್ಸ್ ಬರುತ್ತೆ. ಸೊ ಕೋಂಬ ಸೆಟ್ ಆದರೂ ತೊಗೋಬೋದು, ಇಲ್ಲ ಅಂತ ಹೇಳಿದರೆ ಒಂದೊಂದಾದರೂ ಸಪ್ರೇಟ್ ತೊಗೋಬೋದು. ಸೊ ನೆಕ್ಸ್ಟು ಡಿಸೈನ್ ಬಂದು ಗುಂಡು ಮಾಲದಲ್ಲೇ ನಿಮಗೆ ಈ ಥರ ಬರುತ್ತೆ. ಇದೆಲ್ಲ ಒಂದು ಟೆನ್ ಎಮ್ ಎಮ್ ಗುಂಡು ಮಾಲ ಬಂದಿರೋ ಅಂಥದ್ದು. ನೋಡಿ, ಇದಕ್ಕೆ ಪೆಂಡೆಂಟ್ ಈ ಥರ ಇರುತ್ತೆ. ಬೇಡ ಅಂತ ಹೇಳಿದ್ರೆ ರಿಮೂವ್ ಮಾಡಿ ಬೇರೆ ಪೆಂಡೆಂಟ್ ಕೂಡ ಹಾಕೋಬೋದು. ಮತ್ತು ಮಿಡಲಲ್ಲೂ ಕೂಡ ಇಲ್ಲಿ ಒಂದು ಹುಕ್ ಕೊಟ್ಟಿರ್ತಾರೆ. ಸೊ ಈ ಥರದ್ದು ಜ್ಯುವೆಲ್ರಿಗಳು ನಿಮಗೂ ಬೇಕಂತ ಹೇಳಿದರೆ ಶಾಪ್ಗಾರ ವಿಸಿಟ್ ಮಾಡಿ, ಇಲ್ಲ ಅಂತಂದರೆ ಆನ್ಲೈನ್ ಬೈ ಮಾಡ್ಬೋದು. ಆನ್ಲೈನ್ ಜೆನ್ಯೂನ್ ಪೇಜ್ ಇರುತ್ತೆ. ನೀವೇನು ಪ್ರಾಡಕ್ಟ್ನ ಬೈ ಮಾಡ್ತೀರಾ ಅದೇ ಪ್ರಾಡಕ್ಟ್ನ ನಾವು ಕಳಿಸ್ಕೊಡ್ತೀವಿ. ಸೊ ಟ್ರಸ್ಟ್ ಮಾಡಿ ಬೈ ಮಾಡಿ ಅಂತ ಹೇಳ್ತೀವಿ. ಯಾವುದೇ ರೀತಿ ವರಿ ಮಾಡಬೇಡಿ, ಯಾಕಂದರೆ ತುಂಬ ಜನ ಫೇಕ್ ಆಗ್ತಾಯಿದೆ. ಸೊ ಅದ್ರ ಭಯ ನಿಮಗೂ ಇರುತ್ತೆ. ಇಲ್ಲ ಅಂತಂದರೆ ಡೆಫಿನೆಟ್ಲಿ ಶಾಪಿಗೆ ವಿಸಿಟ್ ಮಾಡಿ, ಟಚ್ ಆ್ಯಂಡ್ ಫೀಲ್ ಮಾಡಿ ಬೈ ಮಾಡ್ಬೋದು. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ first block, near Medsol hospital or Bangalore hospital ಹತ್ರ ಬರುತ್ತೆ. Thank you. ಹೀಗೆ ಸಪೋರ್ಟ್ ಮಾಡ್ತಾರೆ. Keep watching.